ಈ ಬಾರಿಯ ದಸರಾ ಉದ್ಘಾಟನೆಗಾಗಿ ಏನು ಖ್ಯಾತ ಸಾಹಿತಿ ಬಾನು ಮುಷ್ತಾಕ್ ಅವರ ಆಯ್ಕೆಯ ಬೆನ್ನಲ್ಲೇ ಒಂದು ಕಡೆ ಈಗ ರಾಜ್ಯಾದ್ಯಂತ ಪರ ವಿರೋಧ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಈ ಒಂದು ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನು ವಿರೋಧಿಸಿ ಇವತ್ತು ಚಾಮುಂಡಿ ಬೆಟ್ಟ ಚಲೋವನ್ನು ಮಾಡಲಿಕ್ಕೆ ಏನು ಹಿಂದೂ ಪರ ಸಂಘಟನೆಗಳು ಜೊತೆಗೆ ಹಿಂದೂ ಜಾಗರಣ ವೇದಿಕೆ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಚಲೋ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಒಂದು ಕಡೆ ಏನು ಹಿಂದೂ ಪರ ಜಾಗರಣ ವೇದಿಕೆಯ ಒಂದು ಚಲೋವನ್ನು, ಚಾಮುಂಡಿ ಬೆಟ್ಟ ಚಲೋವನ್ನು ಕೂಡ ವಿರೋಧಿಸಿ ಒಂದು ಕಡೆ ಏನು ಬಾನು ಮುಷ್ತಾಕ್ ಅವರಿಗೆ ಬೆಂಬಲಿಸಿ ಮತ್ತೊಂದು ಕಡೆ ದಲಿತ ಮಹಾಸಭಾ ಸಂಘಟನೆ ಕೂಡ ಇವತ್ತು ಪ್ರತಿಭಟನೆಯನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ವು. ಎರಡೂ ಸಂಘಟನೆಗಳು ಕೂಡ ಒಂದು ಕಡೆ ಇವತ್ತು ಕುರುಬಾರಹಳ್ಳಿ ಸರ್ಕಲ್ ಬಳಿ ಸಾಕಷ್ಟು ಜಮಾಯಿಸಿರ್ತಕ್ಕಂಥದ್ದು. ಬೆಳ್ಳಂಬೆಳಗ್ಗೆ ಸಾಕಷ್ಟು ಜನರು ಇವತ್ತು ಬಂದು ಈ ಒಂದು ಕುರುಬಾರಹಳ್ಳಿ ಸರ್ಕಲ್ ಬಳಿ ಏನು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ರು. ಆದರೆ ಪ್ರತಿಭಟನೆಗೆ ಯಾವುದೇ ಅವಕಾಶವನ್ನು ಕೊಡದೆ ಒಂದು ಕಡೆ ಈಗ ಸದ್ಯಕ್ಕೆ ನಾವು ನೋಡ್ಬೋದು ನೂರಾರು ಜನ ಪೊಲೀಸರು ಇವತ್ತು ಸರ್ಪಗಾವಲಿನೊಂದಿಗೆ ಸಂಪೂರ್ಣವಾಗಿ ಈ ಒಂದು ಚಾಮುಂಡಿ ಬೆಟ್ಟದ ಒಂದು ಏನೋ ಹೆಬ್ಬಾಗಿಲೇನಿದೆ ಈ ಒಂದು ಕುರುಬಾರಹಳ್ಳಿ ಸರ್ಕಲ್ ಬಳಿ ಅಲ್ಲಿ ಸಂಪೂರ್ಣವಾಗಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿರ್ತಕ್ಕಂಥದ್ದು. ನೂರಾರು ಜನ ಪೊಲೀಸರು ಕೂಡ ಸೂಕ್ತ ಭದ್ರತೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಪ್ರತಿಭಟನಾಕಾರರು ಯಾವುದೇ ಕಾರಣಕ್ಕೂ ಕೂಡ ಒಳಗೆ ಪ್ರವೇಶವನ್ನು ಮಾಡದಂತೆ ಸಂಪೂರ್ಣವಾಗಿ ಏನು ಒಂದು ಕಡೆ ಈಗ ಈ ಒಂದು ಪೊಲೀಸರ ಸರ್ಪಗಾವಲನ್ನು ಕೂಡ ಹಾಕಿರ್ತಕ್ಕಂಥದ್ದು. ಜೊತೆಗೆ ಒಂದು ಕಡೆ ಹಿಂಭಾಗದಲ್ಲೂ ಕೂಡ ಏನು ಈಗ ಪ್ರತಿಭಟನಾಕಾರರು ಬರ್ತಕ್ಕಂಥವ್ರನ್ನ ಅಲ್ಲಲ್ಲೇ ತಡೆದು ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಳ್ಳುವಂಥ ನಿಟ್ಟಿನಲ್ಲೂ ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಈಗಾಗಲೇ ಒಂದು ಕಡೆ ಪ್ರತಿಭಟನಾಕಾರರು ಸ್ಥಳಕ್ಕೆ ಬಂದಂಥವ್ರನ್ನ ಅಲ್ಲೇ ಈಗ ವಶಕ್ಕೆ ಪಡೆದುಕೊಳ್ತಕ್ಕಂಥದ್ದು. ಈಗ ಮಾಜಿ ಶಾಸಕರಾಗಿರ್ತಕ್ಕಂಥ ಎಲ್ ನಾಗೇಂದ್ರ ಅವರಿರ್ಬೋದು, BJPಯ ಹಾಲಿ ಶಾಸಕರಾಗಿರ್ತಕ್ಕಂಥ ಏನು ಶ್ರೀವತ್ಸ ಅವರಿರ್ಬೋದು, ಜೊತೆಗೆ ನೂರಾರು BJP ಕಾರ್ಯಕರ್ತರನ್ನು ಕೂಡ ಇವಾಗ ಏನು ವಶಕ್ಕೆ ಪಡೆದಿರ್ತಕ್ಕಂಥದ್ದು ನಾವು ನೋಡ್ಬೋದು. ಈಗ ಸದ್ಯಕ್ಕೆ ಏನು ಬಂದಂಥವ್ರನ್ನ ಬಂಧಿಸುವಂಥ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈ ಮೂಲಕವಾಗಿ ಒಂದು ರೀತಿ ಇವತ್ತು ಬೆಳ್ಳಂಬೆಳಗ್ಗೆ ಕುರುಬಾರಹಳ್ಳಿ ಸರ್ಕಲ್ ಬಳಿ ಒಂದು ರೀತಿ ಬಿಗುವಿನ ವಾತಾವರಣ ಉಂಟಾಗಿರ್ತಕ್ಕಂಥದ್ದು. ಏನೀಗ BJP ಕಾರ್ಯಕರ್ತರಿರ್ಬೋದು ಮತ್ತು ಏನು ದಲಿತ ಮಹಾಸಭಾದಿಂದ ಬಂದಿರತಕ್ಕಂಥ ಸಾಕಷ್ಟು ಜನರು ಯಾರೇ ಬಂದರೂ ಕೂಡ ಅವರನ್ನು ಬಂಧಿಸುವಂಥ ಕೆಲಸವನ್ನು ಈಗ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಅಂತೇಳಿ ಈ ರೀತಿಯಾದಂಥ ಪೊಲೀಸ್ ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ವಹಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನು ಪೊಲೀಸ್ ವಾಹನಗಳು ಕೂಡ ಏನು ಬಂಧಿಸುವಂಥ ಪ್ರತಿಭಟನಾಕಾರರನ್ನು ಬಂಧಿಸುವಂಥ ಕೆಲಸಕ್ಕೆ ಈಗಾಗಲೇ ಸುಮಾರು ಏನು ಹತ್ತಾರು ಪೊಲೀಸ್ ವ್ಯಾನ್ಗಳು ಕೂಡ ಈಗ ಏನು ಮೊಕ್ಕಾಮನ್ನು ಹೂಡಿರ್ತಕ್ಕಂಥದ್ದು. ಈಗ ನಾವು ಆ ಒಂದು ಭಾಗದಲ್ಲಿ ಅವರನ್ನು ಸುಮಾರು 100 ಮೀಟರ್ ಹಿಂದೆಯೇ ಕೂಡ ಅವರನ್ನು ಪ್ರತಿಭಟನಾಕಾರರನ್ನು ತಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಈಗ ನಾವು ನೋಡ್ಬೋದು ಅಲ್ಲಿ ಸುಮಾರು 100 ಮೀಟರ್ ಹಿಂದೆಯೇ ಕೂಡ ಅವರನ್ನು ಪ್ರತಿಭಟನಾಕಾರರನ್ನು ತಡೆಯತಕ್ಕಂಥದ್ದು. ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುವಂಥ ನಿಟ್ಟಿನಲ್ಲಿ ಪೊಲೀಸರ ಜೊತೆ ಒಂದಷ್ಟು ಮಾತಿನ ಚಕಮಕಿಯನ್ನು ಇಳಿತಕ್ಕಂಥದ್ದು ಈಗಾಗಲೇ ನೋಡ್ಬೋದು ನಾವು. ಇಲ್ಲಿ BJP ಕಾರ್ಯಕರ್ತರನ್ನು ಬಂಧಿಸಿ ಕರೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನು ಈ ರೀತಿಯಾಗಿ ಎಲ್ಲರನ್ನೂ ಕೂಡ ಅಂದರೆ ಯಾರ್ಯಾರು ಪ್ರತಿಭಟನೆ ಮಾಡಲಿಕ್ಕೆ ಯಾರ್ಯಾರು ಬರ್ತಾರೆ ಅವ್ರನ್ನ ಬಂಧಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಪ್ರತಿಭಟನೆಯನ್ನು ಹತೋಟಿಗೆ ತರುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈಗ ಒಂದು ರೀತಿ ಸ್ಥಳದಲ್ಲಿ ಒಂದು ಕಡೆ ಪೊಲೀಸರ ಸರ್ಪಗಾವಲಿನ ಜೊತೆ ಒಂದು ರೀತಿ ಪ್ರತಿಭಟನಾಕಾರರನ್ನ ಬಂಧಿಸಿ ಅವರನ್ನ ಕರೆದುಕೊಂಡು ಹೋಗುವಂಥ ರೀತಿಯಲ್ಲಿ ಒಂದು ರೀತಿ ಸುತ್ತಮುತ್ತ ಈ ಕುರುಬರಹಳ್ಳಿ ಸುತ್ತಮುತ್ತಲೂ ಕೂಡ ಒಂದು ರೀತಿ ಬಿಗುವಿನ ವಾತಾವರಣ ಉಂಟಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ Rajyadharma TV, ಮೈಸೂರು.